ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತಾ ನಾನಾ ಥರದಲ್ಲಿ, ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತಾ ನಾನಾ ಥರದಲ್ಲಿ, ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ, ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ರಂಗೋಲಿಗೆ ಒಂದು ವಿಶೇಷ ವಿಶಿಷ್ಟವಾದ ಸ್ಥಾನವಿದೆ. ನಮ್ಮ ಭಾರತೀಯ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮುಂಜಾನೆ ಮತ್ತು ಮುಸ್ಸಂಜೆಯ ಹೊತ್ತು ತಮ್ಮ ಮನೆಯ ಮುಂದೆ ಸ್ವಚ್ಛಗೊಳಿಸಿ ರಂಗೋಲಿ ಹಾಕುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಇಪ್ಪತ್ತೆರಡರಂದು ಅರಸೀಕೆರೆ ನಗರದ ಹೃದಯ ಭಾಗದಲ್ಲಿರುವ ನಮ್ಮ ಶಾಲೆಯಾದ ಶ್ರೀ ಚಂದ್ರಶೇಖರ ಭಾರತಿ ಇಂಟರ್ನ್ಯಾಷನಲ್ ಸ್ಕೂಲ್, ಮಾರುತಿ ನಗರ, ಅರಸೀಕೆರೆಯಲ್ಲಿ ನಮ್ಮ ಶಾಲೆಯ ಮಕ್ಕಳು ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಎಲ್ಲರೂ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಭಾರತದಲ್ಲಿ ರಂಗೋಲಿಯನ್ನು ವಿಶೇಷವಾಗಿ ಸಿರಿ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ರಂಗೋಲಿ ಹಾಕುವುದು ಒಂದು ಕಲೆ ಮತ್ತು ಹವ್ಯಾಸವಾಗಿಯೂ ಕೂಡ ರೂಪಿಸಿಕೊಂಡವರಿದ್ದಾರೆ ನಮ್ಮ ಪ್ರಪಂಚದಲ್ಲಿ. ರಂಗೋಲಿಯ ಚಿತ್ರವನ್ನು ಹಿಂದೂ ಮನೆಗಳಲ್ಲಿ ಮುಂಜಾನೆಯಾದ ಕ್ಷಣ ಆ ಮನೆಯ ಗೃಹಿಣಿಯು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ದೇವರ ಪೂಜೆ ಮಾಡುವ ಮುನ್ನ ಮನೆಯಂಗಳವನ್ನು ಶುದ್ಧಿಗೊಳಿಸಿ ಆ ಸ್ಥಳದಲ್ಲಿ ರಂಗು ರಂಗಿನ ರಂಗೋಲಿಯನ್ನು ಹಾಕುತ್ತಾಳೆ. ದೇವರನ್ನು ಮನೆಗೆ ಸ್ವಾಗತಿಸಲು ಮನೆಯಂಗಳದಲ್ಲಿ ರಂಗೋಲಿಯನ್ನು ಹಾಕಬೇಕು ಎನ್ನುವುದು ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಪ್ರತಿದಿನ ಮನೆಯ ಮುಂದೆ ರಂಗೋಲಿ ಹಾಕುವುದರ ಪ್ರಯೋಜನ ರಂಗೋಲಿಯನ್ನು ಹಾಕುವ ಮನಸ್ಸಿನಲ್ಲಿ ಧನಾತ್ಮಕ ಭಾವನೆಯನ್ನು ಮೂಡಿಸುತ್ತದೆ ಮತ್ತು ಇದು ನಮ್ಮ ಒತ್ತಡವನ್ನು ಕಡಿಮೆಯಾಗಿಸುತ್ತದೆ. ವಿವಿಧ ಬಣ್ಣಗಳು ಮತ್ತು ಹೂವುಗಳಿಂದ ಮಾಡಿದ ರಂಗೋಲಿಯು ನಿಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪರಿಸರದಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಇದು ಮನಸ್ಸನ್ನು ಸಂತೋಷಪಡಿಸುತ್ತದೆ ಮತ್ತು ವಾತಾವರಣವನ್ನು ಶುಭ್ರವಾಗಿ ಇಡುತ್ತದೆ ಎನ್ನುವ ನಂಬಿಕೆಯೂ ಇದೆ. ರಂಗೋಲಿಗಾಗಿ ಏಕದಳದ ಪುಡಿಗಳನ್ನು ಬಳಸುವುದನ್ನು ಪಂಚಮಹಾಭೂತ ಸೇವೆ ಎಂದು ನಂಬಲಾಗಿದೆ. ಏಕೆಂದರೆ ಕೀಟಗಳು ಮತ್ತು ಇತರ ಧೂಳಿನ ಸೂಕ್ಷ್ಮಜೀವಿಗಳಿಗೆ ಆಹಾರವನ್ನು ನೀಡಲಾಗುತ್ತದೆ. ಪ್ರತಿದಿನ ಮನೆಯ ಮುಂದೆ ಬಣ್ಣ ಬಣ್ಣದ ಸುಂದರವಾದ ರಂಗೋಲಿಯನ್ನು ಹಾಕುವುದರಿಂದ ಶ್ರೀಮನ್ನಾರಾಯಣನ ಮನದರಸಿ ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯು ಆ ಮನೆಯಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ.
ರಂಗೋಲಿಯು ಲಕ್ಷ್ಮೀ ದೇವಿಯ ಸಂಕೇತವು. ದೇವರ ಕೋಣೆ ಮತ್ತು ಮುಖ್ಯ ದ್ವಾರದ ಮೇಲೆ ಮಂಗಳಕರ ಚಿಹ್ನೆಗಳೊಂದಿಗೆ ರಂಗೋಲಿಯನ್ನು ಹಾಕುವ ಮೂಲಕ ದೈವಿಕ ಶಕ್ತಿಯನ್ನು ಆಕರ್ಷಿಸಲಾಗುತ್ತದೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಂಬಿಕೆಯ ಪ್ರಕಾರ ರಂಗೋಲಿಯ ಆಕೃತಿಗಳು ದುಷ್ಟ ಶಕ್ತಿಗಳನ್ನು ಮತ್ತು ದೋಷಗಳನ್ನು ಮನೆಯಿಂದ ದೂರವಿಡುತ್ತವೆ. ರಂಗೋಲಿ ಹಾಕುವುದು ಒಂದು ಕಲೆಯೂ ಹೌದು. ರಂಗೋಲಿಯನ್ನು ಹಾಕುವಾಗ ನಿಮ್ಮ ಬೆರಳು ಮತ್ತು ಹೆಬ್ಬೆರಳು ಒಟ್ಟಾಗಿ ಜ್ಞಾನ ಮುದ್ರೆಯನ್ನು ರೂಪಿಸುತ್ತದೆ. ಇದು ನಿಮ್ಮ ಮೆದುಳನ್ನು ಶಕ್ತಿಯುತವಾಗಿಸುವಲ್ಲಿ, ಸಕ್ರಿಯಗೊಳಿಸುವಲ್ಲಿ ಮತ್ತು ಬೌದ್ಧಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಕ್ಯುಪ್ರೆಷರ್ ವಿಷಯದಲ್ಲಿಯೂ ಈ ಮುದ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬ ಪರಿಣಾಮಕಾರಿ. ಇದು ರಕ್ತದೊತ್ತಡದಿಂದ ನಿಮ್ಮನ್ನು ರಕ್ಷಿಸಬಲ್ಲದು ಮತ್ತು ನಿಮಗೆ ಮಾನಸಿಕ, ಆಧ್ಯಾತ್ಮಿಕ ಶಾಂತಿಯನ್ನು ಒದಗಿಸುತ್ತದೆ. ಬಣ್ಣಗಳ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ವಿಜ್ಞಾನ ಮತ್ತು ವಿವಿಧ ವೈದ್ಯಕೀಯ ವ್ಯವಸ್ಥೆಗಳಲ್ಲಿ ಉಲ್ಲೇಖಿಸಿದ್ದಾರೆ. ನೀವು ಬಣ್ಣಗಳೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವುಗಳಿಂದ ಹೊರಸೂಸುವ ಶಕ್ತಿಯು ನಿಮ್ಮ ಮೇಲೆ ಪರ ಪ್ರಭಾವವನ್ನು ಬೀರುತ್ತದೆ. ಇದು ವಿವಿಧ ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳನ್ನು ಗುಣಪಡಿಸುವಲ್ಲಿ ಸಾಧ್ಯವಾಗಿಸುತ್ತದೆ. ರಂಗೋಲಿ ಹಾಕುವುದು ಇತ್ತೀಚಿನ ದಿನಗಳಲ್ಲಿ ಮರೆಯಾಗುತ್ತಿರುವ ಸಂಪ್ರದಾಯಗಳಲ್ಲೊಂದು ಎಂದರೆ ತಪ್ಪಾಗಲಾರದು. ಪ್ರತಿನಿತ್ಯ ಮನೆಯ ಮುಂದೆ ಬಣ್ಣ ಬಣ್ಣಗಳ ರಂಗೋಲಿಯನ್ನು ಹಾಕುವುದರಿಂದ ಮನೆಗೆ ದೇವತೆಗಳ ಆಗಮನವಾಗುವುದರೊಂದಿಗೆ ಧನಾತ್ಮಕ ಶಕ್ತಿಗಳ ಅರಿವು ಕೂಡ ಹೆಚ್ಚಾಗುತ್ತದೆ. ಈ ಎಲ್ಲ ಮಹತ್ವದೊಂದಿಗೆ ನಮ್ಮ ಶಾಲೆಯ ಅಂಗಳ ಮಕ್ಕಳ ಸೃಜನಶೀಲತೆಯಿಂದ ಮೂಡಿಬಂದ ರಂಗವಲ್ಲಿಯಿಂದ ತುಂಬಿ ಕಂಗೊಳಿಸಿತು. ಶ್ರೀ ಚಂದ್ರಶೇಖರ ಭಾರತಿ ಇಂಟರ್ನ್ಯಾಷನಲ್ ಶಾಲೆಯ ನಿರ್ದೇಶಕರು ಮತ್ತು ಪ್ರಾಂಶುಪಾಲರು ಆದ ಶ್ರೀಮತಿ ರೇಖಾರವರು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳ ಸೃಜನಶೀಲತೆ ಮತ್ತು ಕಲಾತ್ಮಕ ರಂಗೋಲಿಗಳನ್ನು ನೋಡಿ ಸ್ಪರ್ಧಿಸಿದ ಎಲ್ಲ ಮಕ್ಕಳು ವಿಜೇತರೇ ಎಂದು ತಿಳಿಸಿದರು. ಆದರೆ ಸ್ಪರ್ಧೆಯ ನಿಯಮದಂತೆ ವಿಜೇತರನ್ನು ಆಯ್ಕೆ ಮಾಡಲಾಯಿತು. ಭಾರತೀಯ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವತ್ತ ತನ್ನದೇ ಆದ ದಾಪುಗಾಲನ್ನು ಮತ್ತು ಕೊಡುಗೆಯನ್ನು ನೀಡುವಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ವಿದ್ಯಾಸಂಸ್ಥೆಯು ಮುಂಚೂಣಿಯಲ್ಲಿದೆ ಎಂದರೆ ತಪ್ಪಾಗಲಾರದು.